ನೋಡು, ಇದನ್ನ ನಾವು ಒಂಬತ್ ತಿಂಗಳು ಮಾತಾಡ್ಸಿರ್ಲಿಲ್ಲ, ಒಂಬತ್ ತಿಂಗಳು ಮಾತಾಡ್ಸಿಲ್ಲ. ಮೊನ್ನೆ ಇವಾಗ ಮಳೆಗಾಲದಲ್ಲಿ ಒಂದ್ ಹದಿನೈದು ದಿವಸದಿಂದ ಹದಿನೈದು ದಿವ್ಸಕ್ಕೆ ಒಂದ್ಸತಿ ಒಂದ್ ಮೂರ್ ಸತಿ ಮಾತಾಡ್ಸಿದೀವಿ ಅಷ್ಟೇ. ಬಸವನ ಪಾಪ
ನೀವು ಆ ಥರ ಬಿಟ್ಟು ಹೋಗ್ತಿರಲ್ಲ, ಅವಾಗ ಅದು ಮುನ್ಸ್ಕೊಳವ ನಿಮ್ಮ ಮೇಲೆ.
ಮುನ್ಸ್ಕೊಂತೈತಪ್ಪ. ಅದಕ್ಕೆ ಇವಾಗ ನಾವ್ ಆಶೀರ್ವಾದ ಮಾಡಂದ್ರೆ, ಓ ಇಷ್ಟ್ ದಿನ ಇಲ್ದಿದ್ದು ಇವಾಗ ಬಂದಿದ್ದಾರೆ, ಅದು ಒಂದ್ ಕಡ್ಡಿ ಹಚ್ಚಿಲ್ಲ ಏನಿಲ್ಲ, ನನ್ಗೆ ಆಶೀರ್ವಾದ ಮಾಡಂತಾರೆ ಅಂತ ಮುಂಚ್ಕೊಂಡೈತಿ.
ಇದು ಈ ಬಸವಣ್ಣನ ಮೇಲೆ ಎಷ್ಟೊಂದು ಪ್ರೀತಿ ತೋರಿಸ್ತಿರಲ್ಲ, ಗೌರಿ ಇನ್ನೊಂದು ಐತಲ್ಲ ಅದ್ರ ಮೇಲೆ ಪ್ರೀತಿ ತೋರಿಸಲ್ಲ ನೀವು?
ಅದು ಲಕ್ಷ್ಮಿ, ಅದು ಅಂದ್ರೆ ಅದು ವಾರ ವಾರ ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತಾ ಇದ್ವಿ.
ಹಾಂ
ಅದು ಅದಕ್ಕೆ ಒಂದು ಶುಕ್ರವಾರನ ಮಿಸ್ ಮಾಡ್ತಿರ್ಲಿಲ್ಲ.
ಹಾಂ ಹಾಂ
ಆದ್ರೆ ನಾವು ಆ ಕಡೆ ರೈತರಿಗೋಸ್ಕರ ಹೋಗ್ಬಿಡ್ತೀವಲ್ಲ, ಸುಮಾರು ಒಂದೂವರೆ ವರ್ಷ ಆಯ್ತು ಅದಕ್ಕೆ ಪೂಜೆನೆ ಮಾಡಿಲ್ಲ.
ಹಾಂ
ಹಂಗಾಗಿ ಅದು ಇವಾಗ ಕರೆದ್ರೆ ಬಂದ್ಬಿಡ್ತೈತಿ ಲಕ್ಷ್ಮಿ.
ಹಾಂ
ಆದ್ರೆ ಏನ್ ಮಾಡ್ತೈತೆ ಅಂದ್ರೆ ನನ್ ಮೇಲೆ ಪ್ರೀತಿ ಜಾಸ್ತಿ, ಹೆಂಗೆ ತಲೆ ಮೇಲೆ ಬಂದ್ಬಿಡ್ತೈತಿ ಪೂರ್ತಿ.
ಹ್ಞೂ ಹಂಗಿದ್ರೆ ನೋಡಂಗೆ ಕರೀರಿ, ನಿಮ್ಮ ಮೇಲೆ ಪ್ರೀತಿ ಇರೋದು ಕರೀರಿ.
ಇಲ್ಲಪ್ಪ, ಹಿಂಗ್ ತಲೆ ಮೇಲೆ ತಲೆ ಮೇಲೆ
ಇಲ್ಲ, ನೀವು ಹೇಳ್ತೀರ ಅಂದ್ಮೇಕೆ ತೋರಿಸ್ಬೇಕಲ್ಲ, ಅದು ಕರೀರಿ ಇವಾಗ.
ತಲೆ ಮೇಲೆ ಬಂದ್ಬಿಡ್ತೈತೆ.
ಆಯಿತು, ಕರೀರಿ.
ಹಂಗಾಗಿ ಅವತ್
ಬಸವಣ್ಣನ ಕರೆದ್ರೆ ಓಕೆ, ಲಕ್ಷ್ಮಿ ಕರೀರಿ ನೋಡೋಣ.
ಇಲ್ಲ, ಅವತ್ತು ಎದ್ರಕೊಂಡ್ ಫುಲ್ ನನ್ ಮೇಲೆ ಹತ್ಬಿಟ್ಟಿತ್ತಲ್ಲ, ಹಂಗಾಗಿ ನಾನು ಅವತ್ತಿಂದ ಇಷ್ಟವರೆಗೂ ಅದನ್ನ ಮಾತಾಡ್ಸೂ ಇಲ್ಲ, ಅದನ್ನ ಪೂಜೆನೂ ಮಾಡಿಲ್ಲ.
ಹ್ಞೂ
ತಪ್ಪಿಟ್ಟಿದೀವಿ ಅದಕ್ಕೆ ಪೂಜೆ. ಪಾಪ ಫಸ್ಟ್ ಟೈಮ್ ಲಕ್ಷ್ಮಿ ಅದೇ ನಮ್ಮ ಮನೆಗೆ ಬಂದಿರೋದು, ಹಂಗಾಗಿ ಅದನ್ನ ಅಭ್ಯಾಸ ಮಾಡ್ಸಿಲ್ಲ.
ಹಾಂ
ಇವಾಗ ಲಕ್ಷ್ಮಿ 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 ಇಲ್ಲ, ಮಾತಾಡಲ್ಲ ಇವಾಗ.
ಅಂದ್ರೆ ನೋಡ್ರಿ ಅಲ್ಲಿ ಮೇಯ್ತೈತಲ್ಲ ಇದಾ.
ನನ್ನ ವಾಯ್ಸನ್ನೇ ಕೇಳಿಸ್ಕೊಳಲ್ಲ, ಯಾಕಂದ್ರೆ ಪೂಜೆ ಮಾಡಿ ಮಾಡಿ ಬಿಟ್ಬಿಟ್ಟಿದೀವಲ್ಲ. ಕೋನ ಒಂದ್ಸತಿ ಕರಿತೀನಿ ಬರ್ತೈತೆ ಅಂದ್ರೆ ಮೇಲ್ ಬಂದ್ಬಿಡ್ತೈತೆ. ಹಂಗಾಗಿ ಭಯ ಆಗಿ ನಾನು ಅದನ್ನ ಮಾತಾಡ್ಸಕ್ ಹೋಗಲ್ಲ. ಅದು ಪ್ರೀತಿಯಿಂದ ಮೇಲ್ ಬರ್ತೈತೆ, ಅದೇನು ನನ್ನ ಗುಮ್ಮಕ್ಕೆಲ್ಲ ಏನಿಲ್ಲ.
ಹ್ಞೂ ಹಾಗೆ.
ಎರಡು ಕಾಲ್ ಎತ್ತಿ ಹಿಂಗೆ, ನಾನು ಅದಕ್ಕಿಂತ ಹೈಟ್ ಕಡಿಮೆ ಇದ್ದೀನಿ, ಎರಡು ಕಾಲ್ ಎತ್ತಿ ಮೇಲೆ ಬಂದ್ಬಿಡ್ತೈತೆ ಹಿಂಗೆ.
ಹ್ಞೂ ಹ್ಞೂ
ಹಂಗಾಗಿ ಹಂಗ್ ಕರಿಯಲ್ಲ ನಾನು ಅಷ್ಟೇ ಅದನ್ನ. ಈಗಾದ್ರೆ ಬಸವ ನಾನ್ ಮಾ ಹದಿನೈದು ದಿವ್ಸಕ್ಕೊಂದ್ಸತಿ ಒಂಬತ್ತು ತಿಂಗಳಿಗೊಂದ್ಸತಿ ಮಾತಾಡ್ಸಿದ್ರು ಬಂದು ಮುಂದೆ ನಿಂತ್ಕೊಂತೈತೆ.
ಹ್ಞೂ
ಅದು ಹಂಗೆಲ್ಲ ಎಷ್ಟ್ ದಿನಕ್ಕೆ ಬಂದೆ ಯವ್ವ ಅಂದ್ಬಿಟ್ಟು ನನ್ನ ಮೇಲೆ ಹತ್ಬಿಡ್ತೈತೆ ಪೂರ್ತಿ ಲಕ್ಷ್ಮಿ.
ಒಟ್ನಾಗ ಎರಡು ಮಕ್ಕಳು ಥರ ನೋಡ್ಕೊಂತಿದ್ದೀರ.
ಹೌದಪ್ಪ, ನನ್ನ ಜೀವ ಇವ ಅದಕ್ಕೆ ದುಃಖ ಆಗುತ್ತೆ. ಈ ಥರ ಬಿಟ್ಟೋಗ್ತೀವಲ್ಲ, ಪೂಜೆ ಅನ್ನೋದು ಮಾಡಿಲ್ಲ, ಅದಕ್ಕೂ ಕೋಪ ಮಾಡ್ಕೊಬಿಟ್ಟೈತೆ. ಇದಕ್ಕೂ ನೋಡು, ಡೈಲಿ ಈ ಥರ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸಿ ನಾವಿದ್ದಾಗ ಈ ಥರ ಡೈಲಿ ಸ್ನಾನ ಮಾಡಿಸ್ತೀವಿ, ನಾವ್ ಇಲ್ದಾಗ ಮತ್ತೆ ರೈತರಿಗೋಸ್ಕರ ಗಂಗೆ ಹುಡ್ಕೊಂಡು ಹೋಗ್ಬೇಕಲ್ಲ.
ಹಾಂ
ಮುಂದಕ್ಕೆ ಈಗ ಬಸವನೇ ಗಂಗೆ ಹುಡ್ಕೋದು. ಗಂಗಾ ಗಂಗಮ್ಮನ ಹೆಂಗ ಹುಡುಕ್ತಿ ಬಸವ ನೀನು? ಇಲ್ಲ ನೋಡಪ್ಪ, ಇವ ನೆಕ್ಸ್ಟ್ ರೈತರಿಗೆ ಗಂಗಮ್ಮನ ಹುಡ್ಕೋದು ಬಸವನಪ್ಪ. ರೈತರಿಗೆ ಭಕ್ತರಿಗೆ ಎಲ್ಲಾ ಕಷ್ಟಗಳಿಗೂ ಅನುಕೂಲ ಆಗ್ಲಿ ಅಂತ ಬಸಪ್ಪನಿಗೆ ಇದ್ ಮಾಡ್ತಾ ಇದ್ದೀವಿ. ಆದ್ರೆ ಅದಕ್ಕೆ ಪ್ರೀತಿ ತೋರ್ಸೋರು ನಾನು ಒಬ್ಳೆ. ತಿಂಗಳಿಗೊಂದ್ಸತಿ ಬರ್ತೀನಿ. ಒಂಬತ್ತು ತಿಂಗಳು ಇವಾಗ ಹೋದ್ರೆ ಒಂಬತ್ತು ತಿಂಗಳು ಸಿಗಲ್ಲ ನಾನು, ರೈತರಿಗೋಸ್ಕರ ಹೋಗ್ತಾ ಇರ್ತೀನಿ. ಹಂಗಾಗಿ ಬಸವನ ಮಾತಾಡ್ಸಕ್ ಟೈಮ್ ಸಿಗಲ್ಲ.
ಒಂದು ವರ್ಷದಲ್ಲಿ ಮೂರು ತಿಂಗಳು ಮಾತ್ರ ಮನೆ ಹತ್ರ ಇರ್ತೀನಿ ನಾನು. ವರ್ಷದಲ್ಲಿ ಮೂರು ತಿಂಗಳು, ಅದು ಹದಿನೈದು ದಿವ್ಸಕ್ಕೊಮ್ಮೆ ಆಚೆ ಹೋಗ್ತೀವಿ.
ಹ್ಞೂ
ಅವಾಗ ಸ್ವಲ್ಪ ಫ್ರೀ, ಅಷ್ಟೊಂದು ಫ್ರೀನೇ ಅಲ್ಲ, ಸ್ವಲ್ಪ ಫ್ರೀ ಇರ್ತೀವಿ ಅಷ್ಟೇ. ಹಂಗಾಗಿ ಬಸವ ಕೋಪ ಮಾಡ್ಕೊಂಡೈತೆ, ಆದ್ರೂ ಪರವಾಗಿಲ್ಲ, ಸ್ವಲ್ಪ ಶಾಂತವಾಗಿರುತ್ತೆ ನನ್ನ ಮೇಲೆ. ಅದೇ ಲಕ್ಷ್ಮಿನೇ ಪೂರ್ತಿ ಮೇಲ್ ಬಂದ ನೀನು.
ಕಮ್ಮಿ ಇರ್ಬೇಕು ಅದಕ್ಕೆ, ಅದು ಮೋಸ್ಟ್ಲಿ ಅದು ಕಡೆ ತಿರ್ಕೊಂಡಿರೋದು.
ಹೌದು, ಮೊದ್ಲೆಲ್ಲ ಅದು ಏನ್ ಕೊಟ್ರು ಇದು ಹೋಳಿಗೆ ಮಾತ್ರ ಬೇಕು, ಅದಕ್ಕೆ ಮಾತ್ರನೇ ಬೇಕು ಮೊದ್ಲೆಲ್ಲ.
ಬಸವಣ್ಣಂಗೆ ಬಾಳೆಹಣ್ಣು.
ಬಾಳೆಹಣ್ಣು ಬೆಲ್ಲ ಇಷ್ಟ ಇದಕ್ಕೆ.
ಹಾಂ ಹಾಂ
ಪೊಂಗಲ್, ಸಿಹಿ ಪೊಂಗಲ್. ಯಾರಾದ್ರೂ ಅಷ್ಟೇ ಭಕ್ತರು ಬಂದ್ರೆ ಬಾಳೆಹಣ್ಣು ತರ್ತಾರೆ, ಆಮೇಲೆ ಬೆಲ್ಲ ತರ್ತಾರೆ, ಸಿಹಿ ಪೊಂಗಲ್ಲು, ಇವು ಮೂರು ಇಷ್ಟ ಬಸವಗೆ.
ಹ್ಞೂ ಹ್ಞೂ ಹಾಂ
ಆ ಲಕ್ಷ್ಮಿಗೇನು ಒಬ್ಬಟ್ಟು ಮಾತ್ರನೇ ಇಷ್ಟ. ಮತ್ತೆ ಒಬ್ಬಟ್ಟು ನಾನು ಡೈಲಿ ಮಾಡ್ಕೊಂಡು ಕುತ್ಕೊಳಕ್ ಆಗಲ್ಲಲ್ಲಪ್ಪ, ಅದಕ್ಕೆ ಕೋಪ ಮಾಡ್ಕೊಂಡ ಇಷ್ಟೇ, ಇನ್ನೇನಿಲ್ಲ.
ಹಾಂ
ಒಬ್ ಅವರು ಬಸವಾಗ ಮಾತ್ರ ನೋಡಲ್ಲಿ ಕೇಳಿಸ್ಕೊಂತೈತ್ ನೋಡ್. ಈಗ ಒಬ್ಬಟ್ಟು ತಂದಿದ್ದೀನಿ, ಒಬ್ಬಟ್ಟು. ಲಕ್ಷ್ಮಿ ತಿರ್ಗಲ್ಲ ಈ ಕಡೆ ನೀನು, ಲಕ್ಷ್ಮಿ ಈಗ ಒಬ್ಬಟ್ಟ.
ನಿನ್ ಒಬ್ಬಟ್ಟು ಬೇಡಮ್ಮ ಅಂತ ಹೇಳ್ಕತ್ತಿ ಪಾಪ.
ಹಾ, ಒಟ್ಟ ತಿರುಗಿ ನೋಡಲ್ಲ, ಒಬ್ಬಟ್ಟು ಬೇಕು ಅದಕ್ ಮೇಯ್ನು. ಒಂದ್ ತಿಂಗಳಿಂದ ಬಾಳೆಹಣ್ಣು ಒಂದ್ ಎರಡ್ ಸತಿ ತಿಂದೈತೆ, ಯಾವತ್ತು ಬಾಳೆಹಣ್ಣು ಮುಟ್ಟುತ್ತಾ ಇರ್ಲಿಲ್ಲ. ಬಾಳೆಹಣ್ಣು ಕೊಟ್ರೆ ಬಿಸಾಕ್ತಿತ್ತು.
ಹ್ಞೂ
ಇವಾಗ ಒಬ್ಬಟ್ಟು ಕೊಡೋದು ಎರಡು ವರ್ಷ ಮೂರು ವರ್ಷನೇ ಆಗೋಯ್ತು, ಅದಕ್ಕೆ ಒಬ್ಬಟ್ಟು ಕೊಟ್ಟೇ ಇಲ್ಲ ನನಗೆ ಅಂತ ಎರಡ್ ಸತಿ ಬಾಳೆಹಣ್ಣು ತಿಂದೈತೆ. ಇದಕ್ಕೆ ಬೆಲ್ಲ, ಬಾಳೆಹಣ್ಣು, ಸಿಹಿ ಪೊಂಗಲ್ ಮೂರು ಇಷ್ಟ. ಅದಕ್ಕೆ ಒಬ್ಬಟ್ಟು ಮಾತ್ರ ಇಷ್ಟ. ಒಬ್ಬಟ್ಟು ಯಾವಾಗೂ ಬೇಕು ಅದಕ್ಕೆ. ಮತ್ತೆ ನಾವು ಇರಲ್ಲ, ಅಮ್ಮ ಸೇವೆ ಮಾಡ್ಕೊಂಡು ಬಿಜಿ ಇರ್ತೀವಿ, ಹೋಳಿಗೆ ಮಾಡಿಲ್ಲ, ಅದಕ್ಕೆ ಕೊಟ್ಟಿಲ್ಲ, ಹಂಗಾಗಿ ನನ್ನ ಮೇಲೆ ಹೋಳಿಗೆ ಕೊಡಲ್ಲ ಅಂತ ಮೇಲೆ ಬಂದ್ಬಿಡ್ತೈತೆ.
ಹ್ಞೂ
ಹಂಗಾಗಿ ನಾನು ಮಾತಾಡ್ಸೋಕೆ ಹೋಗಿಲ್ಲ. ನೋಡೋಣ, ಈ ಬಸವ ಗಂಗೆ ಅಮ್ಮನ ಹುಡ್ಕಕ್ ಹೋದ್ರೆ ನಾನು ಅಮ್ಮನ ಹತ್ರನೇ ಇರ್ತೀನಿ.
ಹ್ಞೂ
ಎಲ್ಲ ಭಕ್ತರಿಗೂ ಪ್ರತಿ ಮಂಗಳವಾರನೂ ಪ್ರತಿ ದಿನಾನೂ ಸಿಗ್ತೀನಿ. ಲಕ್ಷ್ಮಿಗೂ ಚೆನ್ನಾಗಿ ನೋಡ್ಕೊತೀನಿ ನಾನು ಮನೆ ಹತ್ರ ಇದ್ದಾಗ. ಇನ್ನೂ ಒಂದು ವರ್ಷ, ಒಂದು ಎರಡು ವರ್ಷ ಬಸವ ಇನ್ನ ಸಣ್ಣ ಬಸವ, ಇನ್ನ ಬಸಪ್ಪ ಇನ್ನ ಚಿಕ್ಕವನು, ಹಂಗಾಗಿ ಪಾಪ ಅಲ್ಲಿ ಇಲ್ಲಿ ಓಡಾಡ್ಸೋದು ಬೇಡ. ಆಟಾಡೋ ಮಗ ಇದ್ದಂಗೆ ಇವಾಗ ಅದು.
ಹೌದು.
ಅಂಥದನ್ನ ಕರ್ಕೊಂಡೋಗಿ ನಾವೆಲ್ಲ ತಿರ್ಗಾಡ್ಸೋಕ್ಕಾಗಲ್ಲ.
ಹೌದು.
ಹಂಗಾಗಿ ಇನ್ನೂ ಒಂದು ಎರಡು ವರ್ಷ ಇರಲಿ, ಆಮೇಲೆ ನಾನು ಮನೆ ಹತ್ರ ಇದ್ದಾಗ ಲಕ್ಷ್ಮಿ ಲಕ್ಷ್ಮಿ ಅಂದರೆ ಬಂದು ಎಲ್ರಿಗೂ ಆಶೀರ್ವಾದ ಮಾಡ್ತೆ. ಅಷ್ಟುವರೆಗೂ ನಾನು ಲಕ್ಷ್ಮಿನ ಮಾತಾಡ್ಸೋಕೆ ಹೋಗಲ್ಲ. ಇನ್ನೂ ಒಂದು ಎರಡು ವರ್ಷ
ಸರಿ ಅಮ್ಮ, ಆಯ್ತು. ನೋಡೋಣ, ಎಲ್ಲರಿಗೂ ಒಳ್ಳೇದಾಗಲಿ.
ಎಲ್ಲ ಒಳ್ಳೇದಾಗ್ಲಪ್ಪ, ಒಳ್ಳೇದಾಗಲಿ ಅಂತಲೇ ನಾನು ಬೇಡ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ ಈ ಬಸಪ್ಪನ ಕಡೆಯಿಂದ. ಈ ಇನ್ನೊಂದು ಅದಕ್ಕೇನಪ್ಪ, ನಾನು ಶಾಶ್ವತ ಇರಲ್ಲ, ಅಮ್ಮನ್ನ ನಿಲ್ಲಿಸ್ಬೇಕು ಅಂತ ಇನ್ನೂರ ಐವತ್ತೆರಡು ಅಡಿ ಅಮ್ಮನ ನಿಲ್ಸಿದ್ರೆ ಅಮ್ಮ ಶಾಶ್ವತ ಇರ್ತಾಳೆ.
ಹೌದು.
ನಾನು ಶಾಶ್ವತ ಇರಲ್ಲ, ಅಮ್ಮ ಶಾಶ್ವತ ಇರ್ತಾಳೆ. ಅದಕ್ಕೆ ಅಮ್ಮನ್ನ ನಿಲ್ಲಿಸಿ ಭಕ್ತರಿಗೆಲ್ಲ ಒಳ್ಳೇದು ಮಾಡಬೇಕು ಅನ್ನೋದೇ ನನ್ನ ಆಸೆ. ಅದೇ ನಾನು ಹೇಳ್ತಾ ಇರೋದಪ್ಪ.
ಹಾಂ.
ಹಂಗಾಗಿ ಲಕ್ಷ್ಮಿ ನನ್ನ ಮೇಲೆ ಕೋಪ ಮಾಡ್ಕೊಂಡೈತೆ, ಬಸವ ಮಾತ್ರ ಕರೆದ ತಕ್ಷಣ ಓಡ್ ಬರ್ತೈತೆ. ಬಾ ಬಸವ ಅಂದ್ರೆ ಬಂದು.